ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಂದೀಪ್. ಯಾಕಂದ್ರೆ ಭಾಳ ಮಂದಿ ಕೇಳ್ತೀರಿ, ನೀ ಏನು ಮನೆ ತೋರಿಸ್ತಿ, ಅದ್ರೊಳಗೆ ಲೊಕೇಶನ್ ಇರಲ್ಲ, ಏನಿರಲ್ಲ, ಹೆಂಗೆ ಮನೆ ತೋರಿಸ್ತೀನಿ ಅಂದರೆ ಯಾವ ಏರಿಯಾದಾಗ ಇದ್ದಿ ಏನಿಲ್ಲ, ಅದು ಭಾಳ ಮಂದಿಗೆ ಸ್ವಲ್ಪ ಡೌಟ್ ಇರುತ್ತೆ ಮನುಷ್ಯನಾಗ. ಅದ್ರ ಸಲಕ ಇದು ಅವ್ರ ಸಲಕ್ಕೆ ವಿಡಿಯೋ ಮಾಡ್ತೀನಿ ನಾ. ನೋಡಿರಿ, ನಾ ಇರೋದು ವೈಟ್ ಫೀಲ್ಡ್ದಾಗ ಇರ್ತೀನಿ. ವೈಟ್ ಫೀಲ್ಡ್ ವೈಟ್ ಫೀಲ್ಡ್ದಾಗ ಆಜು ಬಾಜು ಯಾವ ಲೊಕೇಶನ್ದಾಗ ಮನೆ ಇರ್ತಾವೆ ಅಂದ್ರೆ ಈ ಸೈಡ್ದ ಅಂದ್ರೆ ಜಾಸ್ತಿ ಮನೆಗಳು ಯಾವ ಖಾಲಿ ಇಲ್ಲ ಅಂದ್ರೂ ಒಂದು ಸ್ವಲ್ಪ ಸ್ವಲ್ಪ ಮನೆಗಳು ಯಾವಾಗ ಯಾವಾಗ ಖಾಲಿ ಆಗ್ತಿರ್ತಾವೆ ಅಂದ್ರೆ ನಿಮ್ಗೆ ಹುಡ್ಕ್ಯಾಡೋದು ಭಾಳ ಕಷ್ಟ ಆಗ್ತಿರ್ತದೆ. ಹಂಗಂದ್ರೆ ನೀವು ಆನ್ಲೈನ್ದಾಗೆ ನೀವು ಮೊಬೈಲ್ದಾಗೆ ನೀವು ಹುಡ್ಕ್ಯಾಡ್ಬೇಕಾದ್ರೆ ನಾವು ಅದ್ರ ಸಲಕ್ಕೆ ಒಂದು ಐಡಿಯಾನ ತಂದೀನಿ. ಅದು ಏನದ ಅಂದ್ರೆ ಇದು ನೋ ಬ್ರೋಕರ್ ಆ್ಯಪ್ ಅಂದ್ರೆ ಇದು ನಿಮ್ಗೆ ಪ್ಲೇಸ್ಟೋರ್ದಾಗ ಸಿಗ್ತದೆ. ಆ ಪ್ಲೇಸ್ಟೋರ್ದಾಗ ಹೋಗಿ ನೀವು ಅದು ನೋ ಬ್ರೋಕರ್ ಆ್ಯಪ್ ತೊಗೊಂಡ್ರೆ ಅಂದ್ರೆ ಅದ್ರೊಳಗೆ ನಿಮ್ಗೆ ಯಾವ ಥರ ನಿಮ್ಗೆ ಎಷ್ಟು ಎಷ್ಟು ಪ್ರೈಸ್ದಾಗ ಮನೆ ಬೇಕು ಅದೆಲ್ಲ ನಿಮ್ಮ ಮನೆ ಬಾಡಿಗೆಗಳು ಆ ಆ್ಯಪ್ದಾಗ ಸಿಗ್ತಾವೆ. ನಾನು ನಿಮ್ಗೆ ಆ ಆ್ಯಪ್ ಬಗ್ಗೆ ಈಗ ನಾನು ತೋರಿಸ್ತೀನಿ ನೋಡ್ರಿ ಸೈಡಿಗೆ, ಅದ್ರೊಳಗೆ ನೋಡ್ರಿ ನಿಮ್ಗೆ ಗೊತ್ತಾಗ್ತದೆ. ಈಗ ನಾ ಪ್ಲೇಸ್ಟೋರ್ದಾಗ ಓಪನ್ ಮಾಡಿದ, ಇಲ್ಲಿ ಸರ್ಚ್ ಹೊಡೆದ್ರೆ ಬ್ರೋಕರ್ ಆ್ಯಪ್ ಅಂದು ಬರೀ ನೋ ಅಂತ ಹೊಡೆದ್ರೆ ಅಂದ್ರೆ ನಿಮ್ಗೆ ಇಲ್ಲಿ ಮ್ಯಾಗೆ ತೋರಿಸ್ತದೆ ನೋ ಬ್ರೋಕರ್ ಆ್ಯಪ್ ಅಂದು. ಇದ್ರ ಮ್ಯಾಗ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡ್ರಿ, ಎರಡು ಸೆಕೆಂಡ್ ನಂಬರ್ಗೆ ಅದು ನೋಡ್ರಿ ಆ್ಯಪ್, ಅದು ಇನ್ಸ್ಟಾಲ್ ಮಾಡ್ಕೋಬೇಕು ಕೊಡ್ತದ. ಇಲ್ಲಿ ನೋಡ್ರಿ, ನಾ ಓಪನ್ ಮಾಡ್ಕೊಳ್ತೀನಿ ಆ್ಯಪ್. ಈಗ ನೋಡ್ರಿ, ಆ್ಯಪ್ ಓಪನ್ ಆಗ್ಯದ. ಇದು ನೋಡ್ರಿ, ಈ ಥರ ಇರ್ತವೆ ಮನೆ. ಇದು ಆ್ಯಪ್ ಓಪನ್ ಹೋಮ್ ಸ್ಕ್ರೀನ್. ಇಲ್ಲಿ ನೋಡ್ರಿ, ಈಗ ನಾ ಈಗ ಸರ್ಚ್ ಮಾಡ್ತೀನಿ ನೋಡ್ರಿ. ಈಗ ನಂಗೆ ಎಲ್ಲಿ ಬೇಕಂದ್ರೆ ವೈಟ್ ಫೀಲ್ಡ್ ಸತ್ಯಸಾಯಿ ಸತ್ಯಸಾಯಿ ಲೇಔಟ್ದಾಗ ನಂಗೆ ಈಗ ಬೇಕಾಗಿತ್ತಂದ್ರೆ ಇಲ್ಲಿ ಎಲ್ಲಿ ಬೇಕಾದಲ್ಲಿ ಕ್ಲಿಕ್ ಮಾಡ್ಕೋಬಹುದು. ಈಗ ನಾ ಈ ವೈಟ್ ಫೀಲ್ಡ್ದಾಗ ಸರ್ಚ್ ಮಾಡ್ತೀನಿ ನೋಡ್ರಿ. ಈಗ ವೈಟ್ ಫೀಲ್ಡ್ ಸರ್ಚ್ ಮಾಡ್ದಂದ್ರೆ ನಿಮ್ಗೆ ಯಾವ ಲೊಕೇಶನ್ದಾಗ ಬೇಕು ತೋರಿಸ್ತದ. ಈ ಥರ ಸರ್ಚ್ ಅಂತ ಹೊಡೆದ್ರಂದ್ರೆ ಈ ಥರ ಹೋಮ್ ಸ್ಕ್ರೀನ್ ಬರ್ತದ. ಇಲ್ಲಿ ನೋಡ್ರಿ, ಇದು ಎಂಟು ಸಾವಿರ ರೂಪಾಯಿ ಅದ. ಈ ಈ ಬಿಲ್ಡಿಂಗ್ದಾಗ ನೀವು ನೋಡ್ಬೇಕಾದ್ರೆ ಮ್ಯಾಗ ತೋರ್ಸೋದು. ಇಲ್ಲಿ ನೋಡ್ರಿ, ಕೆಳಗೆ ಒಂಬತ್ತು ಸಾವಿರ ರೂಪಾಯಿ ಅದ, ಇಲ್ಲಿ ಆರು ಸಾವಿರ ರೂಪಾಯಿ ಅದ ನೋಡ್ರಿ. ಇಲ್ಲಿ ನೋಡ್ರಿ, ಫೋಟೋಸ್ ಎಲ್ಲ ಬರ್ತಿರ್ತಾವ ಇದ್ರೊಳಗೆ. ಇದು ಹೆಂಗೆ ಅವ್ರಿಗೆ ಇಲ್ಲಿ ನೋಡ್ರಿ, ಇಲ್ಲಿ ಕೆಳ ಇಲ್ಲಿ ರೆಡ್ ಕಲರ್ದಾಗ ಅದ ಎಲ್ಲ, ಇದು ಕಾಂಟ್ಯಾಕ್ಟ್ ಅಂದು ಇದು ಅದು ಓನರ್ದು ನಂಬರ್ ಅಲ್ಲಿ ಇರ್ತದೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಂದ್ರೆ ಒಂಬತ್ತು ಸಾವಿರಕ್ಕೆ ಅದ ನೋಡ್ರಿ. ಈ ಆ್ಯಪ್ದಾಗ ನೀವು ಹೆಂಗೆ ಬೇಕು ಹಂಗೆ ಇದು ಮಾಡ್ಕೋಬಹುದು.
ಮತ್ತು ಅದೇ ರೀತಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ, ಸ್ವಲ್ಪ ಮಂದಿಗೆ ಯೂಸ್ಫುಲ್ ಆಗಿತ್ತಂದ್ರೆ ಶೇರ್ ಮಾಡಿರಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ಮುಂದೆ ಹಾಕೋ ಯಾವುದೇ ವಿಡಿಯೋನ ನಿಮ್ಗೆ ನೋಟಿಫಿಕೇಷನ್ ಮುಖಾಂತರ ಬರ್ತದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. Okay, bye.